malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ನಿನ್ನೆ ಗೋಕಾಕ್ ತಾಲೂಕಿನ ಅಥವಾ ಮೂಡಲಗಿ ತಾಲೂಕಿನಲ್ಲಿ ಮೂಡಲಗಿ ನಗರದಲ್ಲಿ ಹದಿನಾರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಮುಕ್ತಾಯ ಮುಕ್ತಾಯವಾಯಿತು. ಈ ಒಂದು ಸಮ್ಮೇಳನದ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿಯವರು ವಹಿಸಿದ್ದರು. ಜಿಲ್ಲಾಧ್ಯಕ್ಷರಾದಂಥ ಶ್ರೀಮತಿ ಮಂಗಳಾ ಮೆಟಗುಡ್ ಅವರು ಹಾಗೂ ಭಾಗದ ಶಾಸಕರಾಗಿರ್ತಕ್ಕಂಥ ಮಾಜಿ ಶಾಸ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಬಾಲಚಂದ್ರ ಜಾರಕಿಹೊಳಿ ಅವರು ಹಾಗೂ ಇನ್ನಿತರ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಎಲ್ಲ ಸಾಹಿತ್ಯ ಪರಿಷತ್ತಿನ ಪ್ರಮುಖರು ಎಲ್ಲರೂ ಇದ್ದರು. ಈ ಒಂದು ಸಂದರ್ಭದಲ್ಲಿ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿಯವರು ಗೋಕಾಕ್ ಜಿಲ್ಲೆ ಕನಸು ಶೀಘ್ರ ನನಸಾಗಲಿ ಅಂಥೇಳಿ ಸಮಾರೋಪ ಭಾಷಣದಲ್ಲಿ ಒಂದು ಹೇಳಿಕೆಯನ್ನು ಕೊಟ್ಟರು. ಇಲ್ಲಿಯವರೆಗೆ ಅಂದರೆ ಹಿಂದೆ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ದಿವಂಗತ ಸನ್ಮಾನ್ಯ ಶ್ರೀ ಜೆ ಎಚ್ ಪಟೇಲರ ಕಾಲದಲ್ಲಿ ಬೆಳಗಾವಿ ಜಿಲ್ಲೆಯನ್ನು ಮೂರು ಜಿಲ್ಲೆಗಳಾಗಿ ವಿಭಜನೆ ಮಾಡಲಾಗಿತ್ತು. ಗೋಕಾಕ್ ಜಿಲ್ಲೆ ಆಗಿರೋದ್ರಿಂದ ಉಪವಿಭಾಗದ ಇತಿಹಾಸ ಉಳ್ಳಂಥ ಬೈಲಹೊಂಗಲ್ ಜಿಲ್ಲೆ ಆಗಬೇಕು ಅಂತಕ್ಕಂಥ ಇಲ್ಲಿಯ ಹೋರಾಟಗಾರರ ಶ್ರಮದ ಫಲದಿಂದ ಈ ಜಿಲ್ಲಾ ವಿಭಜನೆ ನಿಂತು ಹೋಯಿತು. ಕಾರಣ ಏನಂದರೆ, ಜಿಲ್ಲೆ ವಿಭಜನೆ ಆಗೋದ್ರಿಂದ ಮಹಾರಾ ಮರ ಮರಾಠ ಭಾಷೆಯ ಪ್ರಾಬಲ್ಯ ಹೆಚ್ಚಾಗಿ ಕನ್ನಡ ಭಾಷೆಯ ಪ್ರಾಬಲ್ಯ ಕುಂಠಿತ ಆಗುವ ಕಾರಣದಿಂದ ಜಿಲ್ಲಾ ವಿಭಜನೆಯನ್ನು ಮಾಡುವಂಥ ವಿಚಾರವನ್ನು ಕೈ ಬಿಡಲಾಗಿದೆ.
ಅದು ಆಗೊಮ್ಮೆ ಈಗೊಮ್ಮೆ ಜಿಲ್ಲಾ ವಿಭಜನೆ ಕೂಗು ಕೇಳಿ ಬರ್ತಾ ಇದೆ. ಇಂಥ ಒಂದು ಸಂದಿಗ್ಧ ಸಂದಿಗ್ಧ ಸ್ಥಿತಿಯಲ್ಲಿ ಚಿಕ್ಕೋಡಿ ಜಿಲ್ಲೆ ಆಗುವುದು, ಆ ಭಾಗದ ಜನತೆ ಬೆಳಗಾವಿ ಜಿಲ್ಲೆಗೆ ಬರಬೇಕಂದ್ರೆ ಒಂದು ನೂರ ಇಪ್ಪತ್ತು ಕಿಲೋಮೀಟರ್ಗಿಂತಲೂ ಹೆಚ್ಚಿಗೆ ಅಂತರವನ್ನು ಶ್ರಮಿಸಿ ಅವರು ಬರಬೇಕಾಗ್ತೈತಿ. ಅದಕ್ಕೆ ಅವರಿಗೆ ಅನಾನುಕೂಲ ಆಗತ್ತೆ ಆಡಳಿತದ ದೃಷ್ಟಿಯಿಂದ ಅಂಥೇಳಿ ಅನ್ನುವಂಥ ಒಂದು ಕೆಲವು ಜನರ ಕೂಗು. ಚಿಕ್ಕೋಡಿ ಜಿಲ್ಲೆ ಆದರೆ ಅಡ್ಡಿಲ್ಲ, ಮೂರು ಜಿಲ್ಲೆ ಆಗೋದಾದರೆ ಬೈಲಹೊಂಗಲ್ ಜಿಲ್ಲೆ ಆಗಬೇಕು ಅಂತಕ್ಕಂಥದ್ದು ಬೈಲಹೊಂಗಲ್ ನಾಡಿನ ಸುತ್ತ ಸುತ್ತಲಿನ ತಾಲೂಕಿನ ಒಂದು ಇಚ್ಛೆಯಾಗಿದೆ. ಅದಕ್ಕಾಗಿ ಈ ಒಂದು ಹೋರಾಟ ನೆನೆಗುದಿಗೆ ಬಿದ್ದು ಆಗಾಗ ಇದರ ಬಗ್ಗೆ ಮೆಲುಕುಗಳು ಮೇಲೆ ಮೆಲುಕುಗಳು ಬರ್ತಾ ಇರ್ತವೆ. ಈ ಒಂದು ಸ್ಥಿತಿಯಲ್ಲಿ ಹದಿನಾರನೆಯ ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥ ಪ್ರೊಫೆಸರ್ ಚಂದ್ರಶೇಖರ್ ಅಕ್ಕಿಯವರು ಗೋಕಾಕ್ ಜಿಲ್ಲೆಯ ಕನಸು ಶೀಘ್ರ ನನಸಾಗಲಿ ಅಂಥೇಳಿ ಹೇಳಿಕೆಯನ್ನು ಕೊಟ್ಟಿರ್ತಕ್ಕಂಥದ್ದು ಖಂಡನಾರ್ಹವಾಗಿರ್ತಕ್ಕಂಥದ್ದು. ಅವರು ತಮ್ಮ ತಾಲೂಕು ಜಿಲ್ಲೆ ಆಗಲಿ ಅನ್ನುವಂಥ ಒಂದು ಇಚ್ಛೆಯಿಂದ ಅವರು ವೈಯಕ್ತಿಕವಾಗಿ ಅದನ್ನು ಹೇಳಿರ್ಬೋದು. ಆದರೆ ಈ ಹೋರಾಟದ ವಿಷಯದಲ್ಲಿ ಅದು ಒಂದು ಸರ್ಕಾರದ ಕಾರ್ಯಕ್ರಮದಲ್ಲಿ ಸಮ್ಮೇಳನಾಧ್ಯಕ್ಷರಾಗಿರ್ತಕ್ಕಂಥವರು ತಮ್ಮ ಇಚ್ಛೆಯನ್ನು ಅವರಿಗೆ ಕೊಟ್ಟಿರ್ತಕ್ಕಂಥ ಒಂದು ಅಧ್ಯಕ್ಷತೆಯಲ್ಲಿ ಇದನ್ನು ಹೇಳಿರ್ತಕ್ಕಂಥದ್ದು ಖಂಡನಾರ್ಹವಾದಂಥ ವಿಷಯ. ಅದಕ್ಕೆ ನಮ್ಮದು ಬೈಲಹೊಂಗಲ್ ನಾಡಿನ ಜಿಲ್ಲಾ ಹೋರಾಟಗಾರರ ವಿರೋಧ ಇದೆ. ಇದಕ್ಕಾಗಿ ನಾವು ನಮ್ಮ ಬೈಲುಂಗಲ್ದವರೇ ಆದಂಥ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಮಂಗಳಾ ಅಂಗಡಿಯವರನ್ನ ಈ ವಿಷಯವಾಗಿ ಭೇಟಿಯಾಗಿ ಅವರಿಂದ ಒಂದು ಬೈಟನ್ನು ಸಹಿತ ನಾವು ನಮ್ಮ ತಂಡ ತಗೊಂಡು ಬಂತು. ಆ ಬೈಟ್ನಲ್ಲಿ ಅವರು ಹೇಳ್ತಾರೆ, ಅದು ಅವರ ವೈಯಕ್ತಿಕವಾದಂಥ ಅಭಿಪ್ರಾಯ. ನಮ್ಮ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ನಾನು ಹೇಳೋದಂತಂದ್ರೆ ಜಿಲ್ಲೆ ವಿಭಜನೆಯ ಅವಶ್ಯಕತೆಯೇ ಇಲ್ಲ. ಜಿಲ್ಲೆ ವಿಭಜನೆ ಆಗೋದ್ರಿಂದ ಮರಾಠ ಪ್ರಾಬಲ್ಯ ಜಾಸ್ತಿ ಆಗಿ ಕನ್ನಡ ಪ್ರಾಬಲ್ಯಕ್ಕೆ ಹಿನ್ನಡೆ ಆಗೋ ಕಾರಣದಿಂದ ಜಿಲ್ಲಾ ವಿಭಜನೆ ಆಗಬಾರ್ದು ಅಂಥೇಳಿ ಸುಮಾರು ಮೂವತ್ತು ವರ್ಷದಿಂದ ಇದನ್ನು ಮಾಡ್ಕೊಂಡ್ಬಂದಿದ್ದಾರೆ. ಜಿಲ್ಲಾ ವಿಭಜನೆ ಅಗತ್ಯನೇ ಇಲ್ಲ. ಅದಕ್ಕೆ ನಮ್ಮ ಸಮ್ಮೇಳನ ಕನ್ನಡ ಸಾಹಿತ್ಯ ಸಮ್ಮೇಳನದ ಯಾವುದೇ ಥರದ ಬೆಂಬಲವೂ ಇಲ್ಲ, ಅದು ಆಗಬಾರ್ದು. ಆದರೆ ನನ್ನದು ಸಹಿತ ನಂದು ಬೈಲಹೊಂಗಲ ಅನ್ನುವಂಥದ್ದು ನನ್ನ ವೈಯಕ್ತಿಕ ಅಭಿಪ್ರಾಯ ಇದೆ ಅನ್ನುವಂಥದ್ದನ್ನು ಬೈಟ್ನಲ್ಲಿ ಅವರು ಹೇಳಿದರು. ಅದಕ್ಕಾಗಿ ನಾವು ನಮ್ಮ ಜಿಲ್ಲಾ ಬೈಲಹೊಂಗಲ ಜಿಲ್ಲೆ ಆಗಲಿ ಅಂತೇಳಿ ಹೋರಾಟ ಸಮಿತಿ ಅಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಶಿವರಂಜನ್ ಬೋಳಣ್ಣವರವರ ಅಭಿಪ್ರಾಯವನ್ನು ಸಹಿತ ನಾವು ಕಲೆ ಹಾಕೋರಿದ್ದೀವಿ. ಈ ವಿಷಯದಲ್ಲಿ ನಮ್ಮ ಬೈಲಹೊಂಗಲ ಶಾಸಕರಾಗಿರ್ತಕ್ಕಂಥ ಮಹಾಂತೇಶ್ ಕೌಜಲಗಿ ಅವರು ಏನು ಹೇಳ್ತಾರೆ ಅನ್ನುವಂಥದ್ದನ್ನು ಸಹಿತ ವಿಷಯವನ್ನು ಕಲೆ ಹಾಕೋದ್ರಲ್ಲಿ ನಾವಿದ್ದೀವಿ. ಅದಕ್ಕಾಗಿ ಆದರೆ ಎರಡು ಜಿಲ್ಲೆಗಳಾಗಿರಲಿ, ಎರಡು ಅಂದರೆ ಬೆಳಗಾವಿ ಜಿಲ್ಲೆ ಯಥಾ ಪ್ರಕಾರ ಇದ್ದುಕೊಂಡು ಚಿಕ್ಕೋಡಿ ಜಿಲ್ಲೆ ಆಗಿದ್ರೆ ಆಡಳಿತದ ಹಿತದೃಷ್ಟಿಯಿಂದ ಅಡ್ಡಿ ಇಲ್ಲ. ಮೂರನೇ ಜಿಲ್ಲೆ ಆಗೋದಾದರೆ ಉಪವಿಭಾಗ ಮತ್ತು ಇತಿಹಾಸದ ಹಿನ್ನೆಲೆಯನ್ನು ಅರ್ಥ ಮಾಡಿಕೊಂಡ್ರೆ ಬೈಲಹೊಂಗಲ ಜಿಲ್ಲೆ ಆಗೋದಕ್ಕೆ ಎಲ್ಲ ಥರದಿಂದಲೂ ಸಹಿತ ಒಂದು ಯೋಗ್ಯವಾದಂಥ ಸ್ಥಳ ಆಗಿದೆ. ಯಾಕಂದರೆ ಇಲ್ಲಿ ಕಿತ್ತೂರು ತಾಲೂಕು ಬರುತ್ತೆ, ಯರಗಟ್ಟಿ ತಾಲೂಕು ಬರುತ್ತೆ, ಸೌದತ್ತಿ ತಾಲೂಕು ಬರುತ್ತೆ, ರಾಮದುರ್ಗ ತಾಲೂಕು ಬರುತ್ತೆ, ಆಮೇಲೆ ಬೈಲಹೊಂಗಲ ಅಂತೂ ಇದ್ದೇ ಇರುತ್ತೆ. ಅಂದರೆ ಈ ಉಪವಿಭಾಗದ ಒಂದು ಅರ್ಧ ಭಾಗದಲ್ಲಿ ಒಂದು ಜಿಲ್ಲೆ ಆಗ್ತಕ್ಕಂಥ ಎಲ್ಲ ಅರ್ಹತೆ ಇರೋದ್ರಿಂದ ಬೈಲಹೊಂಗಲ ಜಿಲ್ಲೆನೇ ಆಗಬೇಕು. ಇಲ್ಲ ಅಂತಂದ್ರೆ ಯಥಾ ಪ್ರಕಾರ ಇದೇ ನಮೂನೆ ಮುಂದುವರಿಬೇಕು ಅಂತಕ್ಕಂಥ ನಮ್ಮ ಬೈಲಹೊಂಗಲ ಜಿಲ್ಲಾ ಹೋರಾಟಗಾರರ ಇಚ್ಛೆ ಆಗಿರೋದ್ರಿಂದ ಈ ಒಂದು ಇಂತಿಂಥ ವಿಷಯಗಳನ್ನು ಇಂಥ ಒಂದು ಸಮ್ಮೇಳನಗಳಲ್ಲಿ ಇವರು ತಮ್ಮ ವೈಯಕ್ತಿಕ ಅಭಿಪ್ರಾಯವನ್ನು ಮಂಡನೆ ಮಾಡೋದ್ರಿಂದ ಇದು ಖಂಡನಾರ್ಹವಾದಂಥ ಮಂಡನೆ ಆಗತ್ತೆ. ಅದನ್ನು ನಾವು ಸಂಪೂರ್ಣವಾಗಿ ಬೈಲಹೊಂಗಲ ನಾಡಿನ ಜನ ಖಂಡಿಸ್ತೇವೆ. ಅದಕ್ಕೆ ನಮ್ಮ ಜಿಲ್ಲೆ ಆಗಬೇಕು ಅಂತಕ್ಕಂಥ ಹೋರಾಟವನ್ನು ನಾವು ಮತ್ತೆ ಮುನ್ನೆಲೆಗೆ ತರ್ತಾ ಇದ್ದೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಗೋಕಾಕ್ ಜಿಲ್ಲೆ ಆಗ್ಬೇಕಂತ ಅವರ ಅಭಿಪ್ರಾಯ.
ಅವರು ಸರ್ವಾಧ್ಯಕ್ಷ ಆದ ಕಾರಣ ಹಾಗೂ ಮುಖ್ಯವಾಗಿ ಅವರ ಗೋಕಾಕ್ದವರೇ ಆದ್ರಿಂದ ಮಾತಿನ ಓಘದಲ್ಲಿ ಹಾಗೆ ಹೇಳಿರ್ಬೋದು ಅವರು. ನನ್ನ ಅಭಿಪ್ರಾಯ ಕೇಳಿದ್ರೆ ಅಖಂಡ ಜಿಲ್ಲೆ ಇರೋದೇ ಒಳಿತು. ಯಾಕಂದ್ರೆ ಜಿಲ್ಲೆ ಒಡೆದ್ರೆ ಮರಾಠಿ ಪ್ರಾಬಲ್ಯ ಹೆಚ್ಚಾಗ್ತದೆ. ಅದಕ್ಕೆ ಅಖಂಡ ಜಿಲ್ಲೆ ಇರೋದೇ ಒಳಿತು. ನಾನು ಅಕ್ಕಿಯವರು ಅಲ್ಲಿ ಭಾಷಣ ಮುಗಿಸಿ ಬಂದ ಕೂಡಲೇ ಅಂದೆ, ನೀವು ಗೋಕಾಕ್ ಆದ್ರೆ ನಾವು ಬೈಲಹೊಂಗಲ ಜಿಲ್ಲಾ ನಮಗೂ ಬೇಕು ಅಂತಂದೆ. ಏ ನೀವು ಕೇಳೋರು ಬಿಡ್ರಿ, ಹೌದು ನಾವ್ಯಾಕೆ ಬೇಡ ಅಂತಂದೆ, ನಮಗೂ ಬೈಲಹೊಂಗಲ ಜಿಲ್ಲಾ ಬೇಕು ಹಿಂಗೆ ಎಲ್ಲರೂ ಹೇಳೋರ್ನ. ಆ ಕಾರಣಕ್ಕೆ ನಮ್ಮದು ಅಖಂಡ ಜಿಲ್ಲೆ ಇದ್ರೆ ಒಳಿತು. ಮತ್ತು ಇನ್ನು ಅಥಣಿ, ರಾಯಬಾಗ ಇವ್ರಿಗೆಲ್ಲ ಭಾಳ ದೂರ ಆಗ್ತದೆ ಬೆಳಗಾವಿಗೆ ಬರೋದು ಹೋಗೋದು. ಯಾಕಂದ್ರೆ ನನಗೆ ವೈಯಕ್ತಿಕ ಅನುಭವದಿಂದ ಗೊತ್ತದ, ನೂರ ಹತ್ತು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಆಗ್ತೈತಿ ಇಲ್ಲಿಂದ ಬೆಳಗಾವಿ ಇದ್ರಲ್ಲಿಂದ ಹೋಗೋದು. ಆದಷ್ಟು ಚಿಕ್ಕೋಡಿ ಭಾಗ ಆದರೂ ಅಡ್ಡಿ ಇಲ್ಲ. ಆದ್ರೆ ಅದನ್ನು ಬಿಟ್ಟು ಮತ್ತೆ ಬೇರೆ ಬೇರೆ ತಾಲೂಕುಗಳು ಜಿಲ್ಲಾ ಆಗಲಿ ಅನ್ನೋ ಇಚ್ಛೆ ಇದ್ರೆ ನಮ್ಮ ಬೈಲಹೊಂಗಲ ಜಿಲ್ಲಾನೂ ಆಗ್ಬೇಕು. ಇದು ನನ್ನ ಸ್ಪಷ್ಟ ಅಭಿಪ್ರಾಯ. ಇಲ್ಲಾರು ಒಡೆಯಬಾರ್ದು, ಅಖಂಡ ಜಿಲ್ಲೆ ಇರಬೇಕು. ಮರಾಠಿ ಪ್ರಾಬಲ್ಯನ ನೋಡಿಕೊಂಡು ನಾವು ಅಖಂಡ ಜಿಲ್ಲೆಯಾಗಿ ಉಳಿಯುವುದೇ ಒಳಿತು.